ಆದರೆ ಅವ್ರು ಅನ್ನೋ ಕಾರಣಕ್ಕೆ ಅವರು ಒಂದು ಮಾತು ಹೇಳ್ಯಾರ ಭಾಳ ಒಳ್ಳೆಯದು ಆದರೆ ನನಗೆ ಭಯಂಕರ ವಿಚಿತ್ರ ಅನ್ನಿಸ್ತದೆ ಅಲ್ಲರಿ ವಿರೋಧ ಪಕ್ಷದ ನಾಯಕರು ದೇಶದಾಗ ಕಾಂಗ್ರೆಸ್ ಅಧ್ಯಕ್ಷರದಾರ ಅವ್ರು ಕೇಳಿ ಪಾರ್ಲಿಮೆಂಟ್ ನಡೆಸ್ರಿ ಅಂತ ಹೇಳಿ ಕೇಳಿ ಮತ್ತೊಂದು ಕೇಳಿ ಅದನ್ನೆಲ್ಲದಕ್ಕೂ ಕೂಡ ಉತ್ತರ ಹೇಳ್ತಕ್ಕಂಥ ಸಾಮರ್ಥ್ಯ ನಮ್ಮ ನಾಯಕರಿಗೆ ಅದ ಆದರೆ ಈ ಈ ಮಂತ್ರಿಗಳಿಗೇನು ಬೇರೆ ಕೆಲಸ ಇಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಬೇಕಾಗೆ ರಾಜ್ಯಾಗದ ಅದು ಮಾಡೋದು ಬಿಟ್ಟು ಏನೇನೋ ಮಾಡ್ಲಕ್ಕ ಹೊಂಟಾರಲ್ರಿ ಇವರು ಮಂತ್ರಿಗಳು ಒಬ್ಬ ಈಗ ಅವ ಹೇಳ ಪ್ರಿಯಾಂಕಾ ಕಾಂಧ ಖರ್ಗೆ ಅವರು ಅಂತ ಹೇಳಿದ್ರು ಆಮೇಲೆ ಈ ಯಾರು ನಮ್ಮ ಬೈರೇ ಕೃಷ್ಣಗೌ ಕೃಷ್ಣ ಕೃಷ್ಣ ಬೈರೇಗೌಡರು ಅಂತ ಹೇಳಿದ್ರು ರಾಮಲಿಂಗ ರೆಡ್ಡಿ ಅವರು ಇದು ಏನು ಏನು ರೀ ಇದು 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 ಹುಡುಗಟ್ಟಿಗೆ ಅಂತ ಹೇಳ್ಕೊಂಡಾರ ಇವರು ಅರ್ಥ ಆಗೋಲ್ಲಾಗದ ಏನು ರೋಡ್ ಬೀದಿ ಬೀದಿಗೆ ಹೋಗೋರೆಲ್ಲ ಮಂತ್ರಿಗಳು ಇದನ್ನೇ ಹೇಳದಾ ನೋಡ್ರಿ ಒಟ್ಟಾರೆ ಒಟ್ಟಾರೆ ನಿಮಗೆ ಹೇಳೋದು ಅಂದರೆ ಸಂಪೂರ್ಣ ಇವ್ರಿಗೆ ಹೆದರಿಕೆ ಅದ ಹೆದರಿ ಹೆದರಿಕೆ ನರೇಂದ್ರ ಮೋದಿಯವರ ಬಗ್ಗೆ ಭಾಳ ಹೆದರಿಕೆ ಅದ ಏನಾದರೂ ಮಾಡಿ ನರೇಂದ್ರ ಮೋದಿಯವ್ರನ್ನ ಒಂದು ಸ್ವಲ್ಪ ಕೆಳಗಿಳಿಸೋಣ ಅಥವಾ ಅವ್ರಿಗೆ ಅವಮಾನ ಮಾಡೋಣ ಅಂತಕ್ಕಂಥ ದೇ ಕೆಟ್ಟ ಉದ್ದೇಶದಿಂದ ಇವೆಲ್ಲವನ್ನೂ ಮಾಡ್ತಾರ ಅಂಥೇಳಿ ನಮಗೆ ಅನ್ನಿಸ್ಲಾಗತ್ತಪ್ಪ ಅದಕ್ಕೆ ನೋಡ್ರಿ ಇವರು ಇದೆಲ್ಲ ಮಾಡೋದು ಅಷ್ಟೊಂದು ಸರಿ ಅಲ್ಲ ಇದು ಮಾಡಬಾರ್ದು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೌದು ನೀವು ಕೇಳುವ ಅಧಿಕಾರ ಅದ ಕೇಳಿರಿ ಯಾರು ಕೇಳಬೇಕು ಅವರು ಹೌದು ಪಾರ್ಲಿಮೆಂಟ್ ಕರಿಬೇಕಾ ಕರಿಬೇಕು ನಾವು ಇರ್ತೇವೆ ಹೇಳಿರಿ ಅಲ್ಲಿ ನಿಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿ ಇಲ್ಲ ಅಂತಂದ್ರೆ ನಿಮ್ಮ ಕಾ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿ ಅದು ಹೋಗಿಬಿಟ್ಟು ಇಲ್ಲೆಲ್ಲ ಅಲ್ಲಿ ರೋಡ್ ನಗರ ಅಡ್ಡಾಡೋರು ಬಿಜಾಪುರ ಸಂಧ್ಯಾಗ ಅಡ್ಡಾಡೋರು ಕೇಳೋದು ಇದು ಉಚಿತ ಏನು ದಯವಿಟ್ಟು ನೀವೇ ಹೇಳ್ರಿ ಅಂತಕ್ಕಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ಹೇಳಿ ರಾಜ್ಯದಲ್ಲಂತೂ ನೀವು ನೋಡಿದ್ದೀರಿ ಎಂತೆಂಥ ಪರಿಸ್ಥಿತಿ ಆದರೆ ಒಂದು ಮಾತು ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೀನಿ ಕೇಂದ್ರ ಸ ಎಲ್ಲನೂ ಇಡೀ ಎಲ್ಲ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದ ಬರ್ತಕ್ಕಂಥ ಹಣ ಅದೆಲ್ಲನೂ ಬಂದದ ಅದನ್ನೆಲ್ಲರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಎರಡೆರಡು ಮೂರು ಮೂರು ವರ್ಷ ಆಯಿತು ಎರಡು ವರ್ಷ ಆಯಿತು ರಾಜ್ಯ ಸರ್ಕಾರದ ಪಾಲಿಗೆ ಏನು ಬರ್ತದ ಇವತ್ತಿಗೂ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕೆ ಆಗಿಲ್ಲ ಅವರೆಲ್ಲ ಅಳ್ತಾರ ಇಂಥದ್ದು ಮಾಡ್ರಿ ಒಳ್ಳೆ ಕೆಲಸ ನಿಮಗೆ ಯಾರು ಬ್ಯಾಡಂದಾರ ಹೇಳಿರಿ ನೋಡೋಣ ಆದರೆ ಹೋಗೋಗಿ ಸುಮ್ಮನೆ ಅದು ಬಿದ್ದ ಚೆನ್ನಾಗಿ ನಡೆದದ ಮೋದಿಯವ್ರಿಗೆ ಮಕ್ಕಕ್ಕೆ ಒಂದಿಟ್ಟು ಮಸಿ ಬಳೆ ಅನ್ನೋ ಮಾಡಿದ್ರೆ ಅದು ಯಾವ ಕಾರಣಕ್ಕೂ ಅದು ನೀಗದು ಅಂತಕ್ಕಂಥ ಮಾತು ನಮ್ಮ ಕಾಂಗ್ರೆಸ್ ನಾಯಕರಿಗೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನೀವು ಮಾಡೋ ಕೆಲಸ ಈಗ ಒಂದು ಉದಾಹರಣೆಗೆ ಹೇಳೋದಾದ್ರೆ ಈಗ ನೋಡಿರಿ ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತು ಪ್ರತಿಯೊಂದು ಮನೆ ಹಳ್ಳಿ ಮನೆಗೆ ನೀರು ಕೊಡಬೇಕು ಹೇಳಿ ದೇಶದಾಗ ನಿರ್ಣಯ ಮಾಡ್ತು ಅದ್ರ ಪ್ರಕಾರ ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರಕ್ಕೆ ಬಂತು ಆದರೆ ರಾಜ್ಯ ಸರ್ಕಾರ ಹಣವನ್ನು ಕೊಟ್ಟಿರಿ ರಾಜ ಕೇಂದ್ರ ಸರ್ಕಾರ ಹಣ ಕೊಟ್ಟಿರಿ ರಾಜ್ಯ ಸರ್ಕಾರದ ಹಣ ಕಾ ಕಾಂಟ್ರಾಕ್ಟ್ರಿಗೆ ಕೊಡ್ತಾ ಇಲ್ಲ ನಮಗೆ ಕೇಳ್ತಾರೆ ನೋಡಪ್ಪ ನಮ್ಮ ಪಾಲಿನ ಕೊಟ್ಟಿದ್ದೇವಪ್ಪ ರಾಜ್ಯ ಸರ್ಕಾರ ಕೇಳಿ ರಾಜ್ಯ ಸರ್ಕಾರ ಹಣ ಕೊಟ್ಟಿಲ್ಲ ಅಂತಕ್ಕಂಥ ಮಾತ ನಾವು ಹೇಳ್ತೇವೆ ಇದನ್ನೆಲ್ಲ ಮಾಡೋದು ಬಿಟ್ಟು ಬಿಟ್ಟು ಹೋಗಿಬಿಟ್ಟು ಆ ಮೋದಿಯವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಹೇಳೋದು ಇದು ಸ ಇದು ಉಚಿತ ಅಲ್ಲ ಅಂತಕ್ಕಂಥ ಮಾತವನ್ನು ನಾನು ಕೂಡ ಖಂಡಿಸ್ತೀನಿ ನಾನು ಇದು ಕ ಇದು ಈ ರೀತಿ ಮಾಡೋದಲ್ಲ ನೀವು ಮಾಡೋದಿದ್ರೆ ಸರಿಯಾದ ಜಾಗದಾಗ ಮಾಡು ಪಾರ್ಲಿಮೆಂಟ್ನಾಗ ಕೇಳಿ ಉತ್ತರ ಯಾರು ಹೇಳಬೇಕು ಅದನ್ನು ಹೇಳ್ತಾರೆ ಅದನ್ನು ಬಿಟ್ಟು ರೋಡ್ನಾಗ ಸಂಧ್ಯಾಗ ಐದು ಈ ಮಂತ್ರಿಗಳೆಲ್ಲ ಟೂರ್ ಏನೇನೋ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಮಣ್ಣಿಲ್ಲ ಒಂದು ಕಲ್ಲು ಹಾಕೋದಿಲ್ಲ ಏನೂ ಇಲ್ಲ ಹೋಗಿಬಿಟ್ಟು ಈಗ ಯುದ್ಧ ನಡೆದಕ್ಕಂಥ ಕಾರಣಕ್ಕಾಗಿ ಈ ಮೋದಿಯವ್ರ ಮೇಲೆ ಏನಾದರೂ ಗುಬೆ ಕುನರ್ಸೋಕ ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತಿಲ್ಲ ನನಗೆ ಬೆಳಿಗ್ಗೆ ಒಂದು ಪಸ್ ಪ ಪತ್ರಿಕೆ ನೋಡಿದೆ ಪತ್ರಿಕೆಯಲ್ಲಿ ಎಂ ಪಿಗಳು ಏನು ಮಾಡ್ತಾರಾ ಅಂತ ನಾನು ಮಾಡ್ನ ಕೇಳಿದ ಯಾರು ನಮ್ಮ ಸಿದ್ದರಾಮಣ್ಣ ಸಿದ್ದರಾಮಣ್ಣ ನಾ ಮಾಡಿ ಕೇಳ್ಯಾನ ಎಂ ಪಿಗಳು ಏನು ಮಾಡ್ತಾರೆ ಎಂ ಪಿಗಳು ಏನು ಮಾಡ್ತಾರೆ ಅಂತಂದ್ರೆ ನೀವೇನು ಮಾಡ್ತೀರಪ್ಪ ನಾ ಪ್ರಶ್ನೆ ಕೇಳ್ತೀನಿ ಅಲ್ಲೇ ಕೇಂದ್ರದಾಗ ನಾವು ಅಭಿವೃದ್ಧಿ ಕೆಲಸ ಹೇಳಬೇಕು ನಾವು ಕೇಳಬೇಕು ಎಲ್ಲರಿಗೂ ಭೇಟಿ ಆಗು ನಮ್ಮ ಕೆಲಸ ನಾವು ಮಾಡ್ತೇವೆ ನೀವೇನಪ್ಪ ಮಾಡ್ತೀರಿ ಒಬ್ಬ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ ಇಟ್ಕೊಂಡು ರಾಜ್ಯದ ಇಟ್ಕೊಂಡು ನೀವು ಕೇಂದ್ರದ ಜೊತೆ ಇರ್ತಕ್ಕಂಥ ಸಂಬಂಧ ಹ್ಯಾಂಗಿರ್ಬೇಕು ಗೊತ್ತಿಲ್ವಾ ನಿನಗೆ ಪರಿಜ್ಞಾನ ಇಲ್ಲ ನಿನಗೆ ಸಣ್ಣ ಹುಡುಗರ ಗತ್ಲೇ ಮಾತಾಡ್ತೀವಿ ಎಂ ಪಿಗಳು ಏನು ಮಾತಾಡ್ತಾರಂದ್ರೆ ಎಂಪಿಗಳು ಅಭಿವೃದ್ಧಿಯ ವಿಷಯದಲ್ಲಿ ಯಾವತ್ತೂ ಹಿಂದೆ ಬಿದ್ದಿಲ್ಲ ಕೇಳೋದು ಕೇಳ್ತೇವೆ ನಾವು ಆದರೆ ನೀವು ಆ ರೀತಿ ಸಂಬಂಧ ಇಟ್ಕೋಬೇಕಲ್ಲಪ್ಪ ನೀನು ನೀನು ಸಂಬಂಧ ಇಟ್ಕೊಂಡಾಗ ಇವೆಲ್ಲ ಸರಿಯಾಗಿ ನಡೀತಾವಂತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಡೀತೀವಿ ಥ್ಯಾಂಕ್ ಯು